ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸರ್ವಜ್ಞ ಕವಿಯ ಬಹಳಷ್ಟು ತ್ರಿಪದಿಗಳಲ್ಲಿ ತಾಯಂದಿರನ್ನ ಕುರಿತು, ಹೆಣ್ಣು ಮಕ್ಕಳನ್ನ ಕುರಿತು ಬಹಳಷ್ಟು ತ್ರಿಪದಿಗಳನ್ನು ಬರೆದಿದ್ದಾರೆ. ಅದಕ್ಕೆ ಆ ಸರ್ವಜ್ಞ ಕವಿ ನಾಡಿನ ತುಂಬೆಲ್ಲ ಅಡ್ಡಾಡಿ ತನ್ನ ಅಗಾಧ ಜ್ಞಾನವನ್ನು, ಕಂಡುದ್ದನ್ನು, ಅನುಭವಿಸಿದ್ದನ್ನು, ಆ ಒಂದು ಅನುಭವಕ್ಕೆ ಬಂದಂಥದ್ದನ್ನು ತನ್ನ ತ್ರಿಪದಿಗಳ ಮೂಲಕ ಬರೆದು ನಮಗೆ ಮಹದುಪಕಾರವನ್ನು ಮಾಡಿ ಹೋಗಿರ್ತಕ್ಕಂಥ ಆ ಸರ್ವಜ್ಞ ಕವಿಯ ಆ ತ್ರಿಪದಿಗಳಲ್ಲಿ ಜೀವನದ ಮೌಲ್ಯ ಅಡಕವಾಗೈತಿ. ಆದ್ದರಿಂದ ಅವುಗಳನ್ನು ಬರೀ ಕೇಳದ ಅವನ್ನ ಬರೆದಿಟ್ಟುಕೊಂಡು ನಾವು ಜೀವನದೊಳಗೆ ಅಳವಡಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿದ್ರೆ ನಮ್ಮ ಜೀವನ ಬಹಳಷ್ಟು ಸರಳ ಸುಂದರವಾಗ್ತತಿ ಅಂತಕ್ಕಂಥದ್ದು. ಹಿಂಗ ಆ ಹೆಣ್ಣು ಮಕ್ಕಳನ್ನ ಸರ್ವಜ್ಞ ಕವಿ ಏನ್ ಮಾಡ್ತಾನಂದ್ರೆ ವಿರಾಟ ಸ್ವರೂಪಕ್ಕೆ ಹೋಲಿಕೆ ಮಾಡಿದಾನ. ವಿರಾಟ ಸ್ವರೂಪ ಅಂತಂದ್ರ ಜಗತ್ತಿನೊಳಗೆ ಎಷ್ಟು ಅವತಾರಗಳದಾವಲ್ಲ, ಎಲ್ಲ ಅವತಾರಗಳನ್ನು ಹೊಂದುವಂತ ಶಕ್ತಿ ಯಾರಿಗೆ ಐತಿ ಅಂತಂದ್ರ ತಾಯಂದಿರಿಗೆ ಐತಿ, ಹೆಣ್ಣು ಮಕ್ಕಳಿಗೆ ಐತಿ ಅಂತಕ್ಕಂಥದ್ದನ್ನು. ಅದಕ್ಕೆ ಬಹಳ ಸುಂದರವಾದ ಒಂದು ತ್ರಿಪದಿಯನ್ನ ಬರೆದಿದ್ದಾನ. ಏನಪ್ಪಾ ಅಂದ್ರ, ಮಗಳು ಅಕ್ಕ ತಂಗಿಯು ಮಿಗೆ ಸೊಸೆಯು ನಾದುನಿಯು ಜಗದ ವನಿತೆಯರು ಜನನಿಯು ಇವರೊಳಗೆ ಜಗಕ್ಕೊಬ್ಬಳೇ ಎಸೆ ವೈ ಸರ್ವಜ್ಞ ಅಂತ ಹೇಳಿ. ಅಂದ್ರ ಈ ಜಗತ್ತಿನೊಳಗಿರ್ತಕ್ಕಂಥವ್ರು ಯಾರು ಅಂತಂದ್ರ ಮೊದಲಿಗೆ ತಂದೆಗೆ ಮಗಳಾಗ್ತಾಳ, ಆಮೇಲೆ ತಮ್ಮನಿಗೆ ಅಕ್ಕನಾಗ್ತಾಳ ಅಥವಾ ಅಣ್ಣನಿಗೂ ಅಕ್ಕನಾಗ್ತಾಳ, ಆಮೇಲೆ ಅಣ್ಣನಿಗೆ ತಂಗಿ ಆಗ್ತಾಳ. ಇವನ್ನೆಲ್ಲ ಮೀರಿ ಏನ್ ಮಾಡ್ತಾಳಪ್ಪ ಅಂದ್ರ ಮನೆಯನ್ನ ಬೆಳಗ್ಲಿಕ್ಕೆ ಬರುವಂತ ಸೊಸೆಯಾಗ್ತಾಳ. ಇದಷ್ಟೇ ಅಲ್ಲದೆ ಏನ್ ಮಾಡ್ತಾಳಂದ್ರ ನಾದಿನಿ ಆಗ್ತಾಳ, ಅಂದ್ರ ಆ ಯುವಕನ ಒಂದು ತಂಗಿ ಆಗ್ತಾಳ, ನಾದಿನಿ ಆಗ್ತಾಳ. ಇಷ್ಟೆಲ್ಲ ಒಂದು ಪಾತ್ರಗಳನ್ನು ವಹಿಸಿದ್ರು ಸಹಿತ ಜಗದ ವನಿತೆಯರು ಜನನಿಯು, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಸಹಿತ ಅವ್ರೇನ್ ಮಾಡ್ತಾರಂದ್ರ ಅಕ್ಕ ತಂಗಿ ತಾಯಿಯ ಸ್ವರೂಪದೊಳಗ ನಮ್ಗ ಕಾಣ ಸಿಗ್ತಾರ ಅಂತ ಹೇಳಿ. ಇಷ್ಟೆಲ್ಲ ಆದ್ರೂ ಸಹಿತ ನಮಗ ಜನ್ಮ ಕೊಟ್ಟವಳು ಯಾರು ಅಂತಂದ್ರ ಜನನಿಯು ಅಂತ. ಜನನಿ ಅಂತಂದ್ರ ತಾಯಿ. ಆ ತಾಯಿ ಇಷ್ಟೆಲ್ಲ ತಾಯಂದಿರನ್ನ ನೋಡುವಂತ ಅವಕಾಶ ಭಾಗ್ಯಗಳನ್ನ ಕೊಡುವಂತ ಆ ತಾಯಿ ಯಾರದಾಳ ಅಂದ್ರ ಆ ಜಗನ್ಮಾತೆ ಅದಾಳ ಅಂತಕ್ಕಂಥದ್ದು. ಇವರೊಳಗೆ ಜಗಕ್ಕೊಬ್ಬಳೆಸೈ ಸರ್ವಜ್ಞ, ಇವರೆಲ್ಲರ ಒಂದು ರೂಪದೊಳಗ ನಿಂತಂಥವ್ರು ಯಾರು ಅಂತಂದ್ರ ಜಗತ್ತನ್ನ ತನ್ನ ಒಂದು ಆಟದ ಚಂಡನ್ನಾಗಿ, ತನ್ನ ಒಂದು ಸೂತ್ರದ ಗೊಂಬೆಯನ್ನಾಗಿ ಮಾಡಿ ಆಟವನ್ನು ಆಡಿಸ್ತಾ ಇರ್ತಕ್ಕಂಥ ಆ ಜಗನ್ಮಾತೆ ರಾಜರಾಜೇಶ್ವರಿ ಯಾರದಾರಂದ್ರ ಆದಿಶಕ್ತಿ ಅನ್ನುವಂಥ ಮಹಾಶಕ್ತಿ ಏನೈತಪ್ಪ ಅಂದ್ರೆ ಈ ಜಗತ್ತಿಗೆ ಮೂಲ ತಳಹದಿಯಾಗೈತಿ. ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಸೃಷ್ಟಿ ಮಾಡಿ ಅವರನ್ನ ಉಡಿ ಕಟ್ಟಿ ತೊಟ್ಟಲ್ದೊಳಗೆ ಹಾಕಿ ಜೋಗುಳ ಹಾಡಿದಂಥ ಮಹಾಶಕ್ತಿ ಯಾವುದು ಅಂತಂದ್ರೆ ಅದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ಆದಿಶಕ್ತಿ ಅಂತ ಕರಿತೀವಿ, ಜಗನ್ಮಾತೆ ಅಂತ ಹೇಳಿ ಕರಿತೀವಿ. ಈಗ ಪ್ರತಿಯೊಬ್ಬ ಹೆಣ್ಣಿನಲ್ಲಿಯೂ ಸಹಿತ ಆ ಜಗನ್ಮಾತೆಯ ಸ್ವರೂಪ ಸುಸ್ವರೂಪ ಅಡಕವಾಗೈತೆ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿಯಲ್ಲಿ ಬಹಳಷ್ಟು ಮನಮುಟ್ಟುವ ಹಾಗೆ ನಮಗ ನಿಮಗೆಲ್ಲರಿಗೂ ತಿಳಿಯುವ ಹಾಗೆ ಹೇಳ್ತಾನೆ. ಅದಕ್ಕಾಗಿ ಮಗಳು, ಅಕ್ಕ, ತಂಗಿಯು, ಮಿಗೆ ಸೊಸೆಯು, ನಾದುನಿಯು, ಜಗದ ವನಿತೆಯರು, ಜನನಿಯು ಇವರೊಳಗೆ ಜಗಕ್ಕೊಬ್ಬಳೇಸೈ ಸರ್ವಜ್ಞ ಅಂಥೇಳಿ. ಅದಕ್ಕಾಗಿ ಇವರೆಲ್ಲರೂ ಸಹಿತ ಆ ಜಗತ್ತಿನೊಳಗೆ ಒಬ್ಬರು ಅದಾರ. ಆ ಒಂದು ಶಕ್ತಿ ಏನೈತಪ್ಪ ಅಂದ್ರೆ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ, ಇಡೀ ಅಖಂಡ ಬ್ರಹ್ಮಾಂಡವನ್ನೇ ಆಳ್ವಿಕೆ ಮಾಡಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ತೊಟ್ಲ ಕಟ್ಟಿ ತೊಟ್ಟಲದೊಳಗೆ ಹಾಕಿ ಜೋಗುಳ ಹಾಡಿದಂಥ ಮೊಟ್ಟ ಮೊದಲ ಶಕ್ತಿ ಯಾವುದು ಅಂತಂದ್ರೆ ಅದು ಆದಿಶಕ್ತಿ, ಅದು ಹೆಣ್ಣು, ಅದು ತಾಯಿ, ಅದು ಸ್ತ್ರೀ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳಷ್ಟು ಸುಂದರವಾಗಿ ಈ ಒಂದು ತ್ರಿಪದಿಯೊಳಗ ಬರೆದಿದ್ದಾನ. ಇದರ ಜೊತೆಗೆ ಏನಪ್ಪಾ ಅಂದ್ರ ಇನ್ನು ಮುಂದಿನ ದಿನಗಳೊಳಗ ಆ ತಾಯಿಯನ್ನ ಕುರಿತು, ಆ ಸ್ತ್ರೀಯರನ್ನ ಕುರಿತು ಸರ್ವಜ್ಞ ಕವಿ ಏನು ಬರೆದಾನಲ್ಲ ಎಲ್ಲವನ್ನೂ ಸಹಿತ ಪ್ರತಿ ದಿವಸ ಒಂದೊಂದೇ ತ್ರಿಪದಿಯ ಒಂದು ಅರ್ಥಾನುಸಂಧಾನವನ್ನ ಯಥಾಮತಿಗೆ ತೋಚಿಸಿದಷ್ಟು ನಾವು ನೀವೆಲ್ಲರೂ ಕೇಳಿ ಶ್ರವಣ ಮಾಡಿ ಪುಣ್ಯವನ್ನ ಪಡೆಯೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೆಣ್ಣಿನಿಗೆ ಭಾರತ ದೇಶದೊಳಗೆ ಬಹಳಷ್ಟು ಕಿಮ್ಮತ್ತನ್ನ, ಬಹಳಷ್ಟು ಮೌಲ್ಯವನ್ನ ಕೊಟ್ಟಂತ ದೇಶ ನಮ್ಮದು. ಅದಕ್ಕಾಗಿ ನಾವು ಏನು ಮಾಡ್ಬೇಕಂದ್ರ ಎಂಥ ಸಂದರ್ಭ ಬಂದರೂ ಸಹಿತ ಹೆಣ್ಣಿಗೆ ಅವನಿಂದೆಗಳನ್ನ ನಿಂದೆಯನ್ನ ಮಾಡದ ಅವಳನ್ನ ತಾಯಿಯ ಸುಸ್ವರೂಪದೊಳಗ ನಮ್ಮ ಭಾವನೆ ಶುದ್ಧವಿಟ್ಟುಕೊಂಡು ನಾವು ಕಂಡಿದ್ದ ನಿಜ ಇದ್ರೆ ನಮಗೆಲ್ಲವೂ ಸಹಿತ ಒಳ್ಳೇದಾಗ್ತತಿ, ಇದ್ರೊಳಗ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.